Gunitakshara. ಮಕ್ಕಳೇ, ನಾವು ಗ ಗುಣಿತಾಕ್ಷರವನ್ನು ಬರೆಯುವ ಮತ್ತು ಅದರ ಕೆಲವು ಪದಗಳನ್ನು ಕಲಿತಿದ್ದೇವೆ ಅಲ್ಲವೇ? ಹೌದು ಸರ್. ಈಗ ಕೆಲವು ಚಟುವಟಿಕೆಗಳನ್ನು ನೋಡೋಣ. ಸರಿ ಸರ್. ಚಟುವಟಿಕೆ ಒಂದು, ಗ ಗುಣಿತಾಕ್ಷರಗಳನ್ನು ಜೋರಾಗಿ ಹೇಳಿ. ಗ, ಗ, ಗಿ, ಗೀ, ಗು, ಗೂ, ಗೃ, ಗೆ, ಗೇ, ಗೈ, ಗೋ, ಗೋ, ಗೌ, ಗಂ, ಗಹ. ಚಟುವಟಿಕೆ ಎರಡು, ಬಿಟ್ಟ ಸ್ಥಳ ತುಂಬಿರಿ. ಔ ಸರಿಯಾದ ಉತ್ತರ. ಗ ಮತ್ತು ಔ is equal to ಗೌ. ಮಕ್ಕಳೇ, ಕೆಳಗೆ ಕೊಟ್ಟಿರೋ ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಮತ್ತು ಬಿಟ್ಟ ಸ್ಥಳ ತುಂಬಿರಿ. ಗ ಸರಿಯಾದ ಉತ್ತರ. ಗ ಮತ್ತು ಅ is equal to ಗ. ಐ ಸರಿಯಾದ ಉತ್ತರ. ಗ ಮತ್ತು I is equal to ಗೈ. ಗಿ ಸರಿಯಾದ ಉತ್ತರ. ಗ ಮತ್ತು ಇ is equal to ಗಿ.
ವೆರಿ ಗುಡ್, ಸರಿಯಾದ ಉತ್ತರ. ಗ ಮತ್ತು ರು is equal to ಗೃ. ಚಟುವಟಿಕೆ ಮೂರು. ಚಿತ್ರ ನೋಡಿ ಬಿಟ್ಟ ಅಕ್ಷರ ಬರೆಯಿರಿ. ಮಕ್ಕಳೇ, ಇದು ಯಾವ ಪಕ್ಷಿ ಹೇಳಿ? ಸರಿಯಾದ ಉತ್ತರ, ಇದು ಗಿಳಿ. ಮಕ್ಕಳೇ, ಚಿತ್ರ ನೋಡಿ, ಇದು ಯಾವ ತರ ಇದೆ? ಗೂಡು. ಸರಿಯಾದ ಉತ್ತರ. ಮಕ್ಕಳೇ, ಚಿತ್ರ ನೋಡಿ ಬಿಟ್ಟ ಅಕ್ಷರವನ್ನು ತುಂಬಿರಿ. ಗೆ ಗೆಣಸು. ಗೋ ಗೋಧಿ. ಚಟುವಟಿಕೆ ನಾಲ್ಕು. ಕೊಟ್ಟಿರುವ ಪದಗಳಲ್ಲಿ ಗ ಗುಣಿತಾಕ್ಷರದ ಪದವನ್ನು ಗುರುತಿಸಿ. ಮೂಗು, ಗು, ಗು. ಸರಿಯಾದ ಉತ್ತರ. ನಾಲಿಗೆ, ಗೆ. ಸರಿಯಾದ ಉತ್ತರ. ಬಾಗಿಲು, ಗಿ. ಸರಿಯಾದ ಉತ್ತರ. ಬೀಗ, ಗ. ಸರಿಯಾದ ಉತ್ತರ. ಗೂಳಿ, ಗೂ. ಸರಿಯಾದ ಉತ್ತರ. ಗೋವು, ಗೋ. ಸರಿಯಾದ ಉತ್ತರ.